ಅಂಬಿಕೆ, ಎಷ್ಟು ವರ್ಷವಾಯ್ತಲ್ಲ ಅವರು ಹೋಗಿ.
ಹೌದು ಮಹಾರಾಣಿ, ಸಮಯ ಕಳೆದದ್ದು ತಿಳಿಯುವುದೇ ಇಲ್ಲ. ಎಷ್ಟು ಬೇಗ ದಿನಗಳು ಕಳೆದವು. ನನಗಂತೂ ನಿಮ್ಮ ಮದುವೆಯ ನೆನಪು ಇನ್ನೂ ಇದೆ, ಇನ್ನೂ ಹಸಿ ಹಸಿಯಾಗಿದೆ. ಆ ವೈಭವ, ಆ ಉತ್ಸವ, ಆ ಸಹಸ್ರ ಜನರ ಉದ್ಘೋಷ ಇನ್ನೂ ಕಣ್ಣಿಗೆ ಕಟ್ಟಿದಂತಿದೆ. ನೀವು ರೇಷ್ಮೆಯ ಪತ್ತಲವನ್ನು ಉಟ್ಟಿದ್ದೀರಿ, ಇಡೀ ಬಂಗಾರವನ್ನೇ ಹೊದ್ದಂತಿತ್ತು. ತಮ್ಮ ಕೆಂಪು ಕೆನ್ನೆ ತುಂಬಾ ಆಭರಣಗಳು.
ಅಂಬಿಕಾ, ನಿಲ್ಲಿಸು ನಿನ್ನ ಆಖ್ಯಾನವನ್ನು.
ಕ್ಷಮಿಸಿ ಮಹಾರಾಣಿ.
ರಾಣಿ, ರಾಣಿ, ರಾಜನಿಲ್ಲದ ರಾಣಿ.
ಹೂವು ಹೆಣೆದಾಯಿತು, ಮುಡಿಸಲೇ?
ಅಂಬಿಕಾ, ಈ ಹೂವು ಎಷ್ಟೊಂದು ಅರಳಿದೆ ಅಲ್ಲವೇ?
ಹೌದಮ್ಮಾಜಿ.
ನೀನು ಎಂಥ ಅನ್ಯಾಯ ಮಾಡಿಬಿಟ್ಟೆ ಅಂಬಿಕಾ.
ಕ್ಷಮಿಸಿ ಮಹಾರಾಣಿ, ಏನಾದರೂ ಅಪಚಾರವಾಯಿತೆ?
ಅಂಬಿಕಾ, ನಿನ್ನೆ ಈ ಹೂವು ಮೊಗ್ಗಾಗಿತ್ತಲ್ಲವೇ?
ಹೌದು ಮಹಾರಾಣಿ, ಆದರೆ
ನಾಳೆ ಇದು ಬಾಡಿ ಹೋಗುತ್ತದಲ್ಲವೇ?
ಹೌದು ಮಹಾರಾಣಿ, ನನಗೆ ನಿಮ್ಮ ಮಾತೇ ಅರ್ಥವಾಗುತ್ತಿಲ್ಲ. ಇದು ಎಲ್ಲರಿಗೂ ತಿಳಿದಿರುವ ವಿಚಾರ ಅಲ್ಲವೇ?
ಅರ್ಥವಾಗುವುದಿಲ್ಲ, ಅರ್ಥವಾಗುವುದಿಲ್ಲ. ನೀವೆಲ್ಲಿ ಜನರನ್ನು ಅರ್ಥ ಮಾಡಿಕೊಳ್ಳುತ್ತೀರಿ? ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭ್ರಮಿಸುತ್ತೀರಿ. ಅವರ ಅಂತರಂಗ, ಅವರ ಹೃದಯ ಎಂದಾದರೂ ನಿಮಗೆ ಅರ್ಥವಾಗಿದೆ? ಅಂಬಿಕಾ, ನಿನ್ನೆಯ ಮೊಗ್ಗು ಇಂದಿನ ಸೂರ್ಯಕಿರಣ ಬಿದ್ದಾಗ ಅರಳುತ್ತದೆ ಎಂದು ತಿಳಿಯಲಾರದಷ್ಟು ಮೂರ್ಖಳಲ್ಲ ನಾನು. ಆದರೆ ನಿನ್ನೆ ಒಂದು ಪತಂಗ ಬಂದು ಈ ಮೊಗ್ಗನ್ನು ನೋಡಿ ನಾಳೆ ಅರಳಲಿದೆ, ನಾಳೆ ಬಂದು ಇದರ ಮಕರಂದವನ್ನು ಹೀರುತ್ತೇನೆಂದು ಹೇಳಿ ಹೋಗಿತ್ತು. ಆದರೆ ಇಂದು ನಿನ್ನೆಯ ಮೊಗ್ಗುಗಳು ಇಲ್ಲದೆ, ಅರಳಿದ ಹೂಗಳು ಇಲ್ಲದೆ ನಿರಾಶವಾಗಿ ಹೋಗುತ್ತಿರುವಾಗ ನಿನ್ನಂತಹವಳನ್ನು ಎಷ್ಟು ಶಪಿಸಿರಬಹುದು ಎಂಬ ಕಲ್ಪನೆ ಇದೆ ನಿನಗೆ? ಹೂಗಳು ಮಕರಂದ ತುಂಬಿ ನಿಂತು ಪತಂಗಗಳು ಬಂದು ಚಪ್ಪರಿಸಿ ಹೀರಲಿ ಎಂದು ತುದಿಗಾಲಲ್ಲಿ ನಿಂತಿರುವಾಗ ನೀನು ಅವುಗಳನ್ನೆಲ್ಲ ನಿಷ್ಕರುಣೆಯಿಂದ ಕಿತ್ತು ತಂದಿದ್ದೀಯ. ನಾಳೆ ಇದು ಬಾಡಿ ನಶಿಸಿ ಹೋಗುತ್ತದೆ. ಮಕರಂದದ ಗತಿ ಏನು? ಈ ಹೂಗಳು ಮಕರಂದದೊಂದಿಗೆ ಬಾಡಿ ಹೋಗಬೇಕೆ? ಹೇಳು ಅಂಬಿಕಾ, ಹೇಳು. ಅಂಬಿಕಾ, ಇಲ್ಲಿ ನೋಡು, ಆ ಮರವನ್ನು ನೋಡು. ಎಲೆ ಬಿರಿದು ರೆಂಬೆ ಕೊಂಬೆಗಳು ಚಿಗುರೊಡೆದು ಹೂ ಕಾಯಿ ಗೊಂಚಲು ಒಂದೊಂದೇ ತೂಗಿ ಹೊಸ ತಳಿಯ ಹಸಿ ಚಿಗುರು ಬರುವಂತ ಅಚ್ಚರಿ ನೋಡು ಅಂಬಿಕಾ, ಅಚ್ಚರಿ ನೋಡು. ಅಂಬಿಕಾ, ಪನ್ನೀರು ಹೂಗಳನ್ನು ತೆಗೆದುಕೊಂಡು ಬಾ. ಸ್ವಾಮಿ, ಯಾವಾಗ ಬಂದಿರಿ? ಎಲ್ಲಿ ಹೋಗಿ ಬಿಟ್ಟಿದ್ದೀರಿ? ಎಷ್ಟೊಂದು ವರ್ಷವಾಯಿತು ಸ್ವಾಮಿ. ಸ್ವಾಮಿ, ಇದೇನು ಇಷ್ಟು ಬಡವಾಗಿದ್ದೀರಿ? ನನ್ನಿಂದೇನಾದರೂ ಅಪಚಾರವಾಗಿತ್ತೆ? ನೀವು ತಿಳಿ ಹೇಳಿದ್ದರೆ ನಾನದನ್ನು ಸರಿ ಮಾಡಿಕೊಳ್ಳುತ್ತಿದ್ದೆ. ಯಾಕೆ ಮೌನ ಸ್ವಾಮಿ? ಓ, ರಾಹುಲ ಏನು ಮಾಡುತ್ತಿದ್ದಾನೆಂದು ನಿಮ್ಮ ಹಾಗೆ ಉಂಟ? ರಾಹುಲ, ರಾಹುಲ, ರಾಹುಲ,
ನೀವು ಎಂದಿನಂತಿಲ್ಲ. ಮಹಾರಾಜರಿಗೆ ಹೇಳಿ ಕಳುಹಿಸಲೇ? ಇಲ್ಲ ಬಾಯಾರಿಕೆ ತರಲೇ?
ಬೇಡ, ನಿಲ್ಲು. ಎಷ್ಟು ಕುಡಿದರೂ ಬಾಯಾರಿಕೆ ನಿಲ್ಲುವುದಿಲ್ಲ. ಅಂಬಿಕಾ, ಬಾಯಿಲಿ, ಈ ಹೂವನ್ನು ನೀನೇ ಮುಡಿದುಕೋ.
ಬೇಡ ಬೇಡ, ಇದು ಮಹಾರಾಣಿಯವರಿಗೆಂದು ನೇಯ್ದದ್ದು.
ಇರಲಿ ಅಂಬಿಕಾ, ನೀನು ನನ್ನ ತವರಿನ ಸಖಿಯಲ್ಲವೇ? ಬಾ ಅಂಬಿಕಾ, ಹೂವು ಯಾವ ಹೆಂಗಸಿಗೂ ಚಂದ ಕಾಣುತ್ತದೆ. ಅಂಬಿಕಾ, ಈಗ ನೋಡು, ಎಷ್ಟೊಂದು ಸುಂದರಳಾಗಿ ಕಾಣುತ್ತಿದ್ದೀಯಾ. ಈಗ ಹೇಳು, ಏನು ವಿಶೇಷ?
ಮಹಾರಾಣಿ, ನನಗೆ ನಾಚಿಕೆ ಆಗುತ್ತಿದೆ. ಹೋದ ವರ್ಷ ತಾನೇ ಒಬ್ಬ ಮಗ ಹುಟ್ಟಿದ.
ಅದಕ್ಕೇನಾಯ್ತು? ಬಿಡು ಅಂಬಿಕಾ.
ಮಹಾರಾಣಿ, ನಿಮ್ಮ ಜೊತೆಯಲ್ಲೇ ನನ್ನ ಮದುವೆ ಆಯಿತು. ನಿಮ್ಮ ಜೊತೆಯಲ್ಲೇ ಅಂತಃಪುರಕ್ಕೆ ಬಂದೆ.
ನಿಮ್ಮ ಸಖಿಯಾಗಿ.
ಹೋಗಲಿ ಬಿಡು ಅಂಬಿಕಾ. ಅಂದ ಹಾಗೆ ನಿನಗೀಗ ಎಷ್ಟು ತಿಂಗಳು?
3 ತಿಂಗಳು ತುಂಬಿತು ಮಹಾರಾಣಿ. ನನಗೆ ನಾಚಿಕೆ ಆಗುತ್ತಿದೆ, ಜೊತೆಗೆ ಭಯವೂ ಆಗುತ್ತಿದೆ.
ಭಯ? ಭಯ ಯಾಕೆ ಅಂಬಿಕಾ?
ಯಾಕೆಂದರೆ ಅರಸಿ, ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಸಂಸಾರ ಇತ್ತು. ಎಂತಹ ಸುಖದ ಸಂಸಾರ, ನೋಡಲು ಎರಡು ಕಣ್ಣುಗಳು ಸಾಲದು. ಆದರೆ ವರ್ಷಕ್ಕೊಂದರಂತೆ ಮಕ್ಕಳಾಗುತ್ತಾ ಹೋದವು. 10 ವರ್ಷದಲ್ಲಿ 10 ಮಕ್ಕಳಾದವು. ಸುಖದ ಸಂಸಾರ ಗೊಂದಲದ ಗೂಡಾಯಿತು. ಒಂದು ದಿನ ಆತ ಮಲಗಿದವನು ಮೇಲೇಳಲಿಲ್ಲ. ಅಲ್ಲಿಂದ ಗುಸುಗುಸು ಮಾತು ಶುರುವಾಯಿತು.
ಏನು ಮಾತು?
ಏನೆಂದರೆ, ಇನ್ನು ಆಕೆ ಮಕ್ಕಳನ್ನು ಹಡೆಯಲಾಗದೆ ತನ್ನ ಗಂಡನನ್ನು ಹಿಚಕಿ ಕೊಂದು ಬಿಟ್ಟಳು ಎಂಬ ಮಾತು. ಅಯ್ಯೋ ಅಯ್ಯೋ, ಅಷ್ಟೇ ಅಲ್ಲ ಅರಸಿ, ಇನ್ನೂ ಭಯಾನಕೆಂದರೆ ಕೊಂದಿದ್ದು ಆ ಸುಖದ ಉತ್ಕಟತೆಯಲ್ಲಿದ್ದಾಗ ಎಂಬ ಮಾತು. ಆತನು ಇರುವಿಕೆ ಎಂದರೆ ಹೆರುವಿಕೆ ಎಂದು ಮಾತ್ರ ತಿಳಿದಿರಬೇಕು. ನನಗಾದರೂ ಆಗ ದಾರಿ ಇದ್ದದ್ದು ಒಂದೇ, ನಾನಾಗಿ ಆತನನ್ನು ಅರಳಿಸುವುದು, ಇಲ್ಲ ಆರಿಸುವುದು. ಅರಳುವಿಕೆಯ ಬ್ರಹ್ಮಾನಂದವು, ಇಲ್ಲ ಆರಿಸುವ ಅಭಿಲಾಷೆಯು. ಈ ದೇಹದ ಪಾಡು ನೋಡಿ ಆ ದೈವಕ್ಕೂ ಕರುಣೆ ಇಲ್ಲ.
ಇದು ದೇಹದೈವದ ಮಾತಲ್ಲ, ಇರುವಿಕೆ ಅರುವಿಕೆ ಪ್ರಶ್ನೆ. ಹೋಗಲಿ ಬಿಡು ಅಂಬಿಕಾ, ನೀನೀಗ ತುಂಬಿದ ಬಸುರಿ, ಹೆಮ್ಮೆ ಪಡಬೇಕು. ಅಂದ ಹಾಗೆ ನಿನಗಿದು 5ನೇ ಬಸುರಲ್ಲವೇ? 4 ಮಕ್ಕಳ ತಾಯಿ ನೀನು, ಎಂಥ ಪುಣ್ಯವಂತೆ. ಹೇಳಲಿಕ್ಕೆ ಮರೆತೆ, ಮಕ್ಕಳೆಲ್ಲ ಆರೋಗ್ಯ ತಾನೆ?
ಎಲ್ಲರೂ ಸೌಖ್ಯದಿಂದಿದ್ದಾರೆ ರಾಣಿ, ತಾವು ಹಾಗೂ ತಮ್ಮ ಪ್ರಭುಗಳ ದಯೆಯಿಂದ.
ಅಂಬಿಕಾ, ಕುಳಿತುಕೋ, ಆಯಾಸವಾದಿತು.
ತಾವು
ಅಲ್ಲಿ ಅಂಬಿಕಾ, ಕುಳಿತುಕೋ. ನೋಡಿಲ್ಲಿ, ದೃಷ್ಟಿಯಾಗುವಷ್ಟು ಅರಳಿ ನಿಂತಿದ್ದೀಯ, ದೃಷ್ಟಿಯನ್ನಾದರೂ ತೆಗೆಯುವೆ. ಯಾರಲ್ಲಿ?
ನಾನೇನ ಮಹಾರಾಣಿ?
ಹೋಗು, ದೃಷ್ಟಿಯನ್ನು ತೆಗೆಯಲು ಎಲ್ಲ ಸಲಕರಣೆಗಳನ್ನು ತೆಗೆದುಕೊಂಡು ಬಾ. ಹಾಗೆಯೇ ಪತ್ತರ ಕಣಗಳನ್ನು ತೆಗೆದುಕೊಂಡು ಬಾ.
ಸರಿ ಮಹಾರಾಣಿ.
ಅಂಬಿಕಾ, ಈಗ ಹೇಳು, ನಿನ್ನ ಮೈಯೆಲ್ಲ ಆಸೆಯಿಂದ ಬಿರುಕು ಬಿಟ್ಟು ನಿಂತಿಲ್ಲವೇನು? ನಿನಗೆ ಗೊತ್ತಿಲ್ಲ, ಈ ಸಮಯದಲ್ಲಿ ಮಣ್ಣು ತಿನ್ನುವ ಬಯಕೆ ಆಗುತ್ತದೆ ಅಂತೆ. ನಿನಗೇನಾದರೂ ಆ ರೀತಿ ಅನಿಸುತ್ತಿದೆಯೇನು? ರತ್ನ ಹಾರಗಳನ್ನು ಕೊಡಬೇಕೆನಿಸುತ್ತಿದೆಯೇನು?
ಮಹಾರಾಣಿ, ನನಗೇನೂ ಆಸೆ ಆಗುತ್ತಿಲ್ಲ. ಇದೇ ನನ್ನ ಮೊದಲ ಹೆರಿಗೆಯೇ? ಬಡವರಿಗೆ ಹೆಚ್ಚು ಆಸೆಯಾಗಬಾರದು ಮಹಾರಾಣಿ. ನನ್ನ ಆಸೆಯೊಂದೇ, ನನ್ನ ಪತಿರಾಯರು ಯಾವಾಗಲೂ ನಗುತ್ತಾ ನನ್ನ ಬಳಿಯೇ ಇರಲಿ ಎಂದು ಆಶೀರ್ವಾದ ಮಾಡಿ ಮಹಾರಾಣಿ.
ಇರಲಿ ಅಂಬಿಕಾ, ನನ್ನ ಆಶೀರ್ವಾದ ನಿನಗೇನು ಮಾಡಿತು? ಬಾ, ಕುಳಿತುಕೋ. ಏನು ನೋಡುತ್ತಿದ್ದೀಯಾ? ದೃಷ್ಟಿಯನ್ನು ತೆಗಿ. ಹಾ, ಬೇಡ, ನಾನೇ ದೃಷ್ಟಿಯನ್ನು ತೆಗೆಯುತ್ತೇನೆ. ನೀನು ಹಾಡು ಹಾಡುವೆಯಂತೆ.
ರಾಜಕುಮಾರನು ನಲಿಯುತ್ತ ಬರಲಿ, ವಸಂತ ಮಾಸವು ಅರಳುತ್ತ ಬರಲಿ, ಸೋಯ ನೀರೇ. ಜನನಿಯು ನಗುತ್ತಾ ಸದಾ ಇರಲಿ, ಹಳ್ಳ ಕೊಳ್ಳಗಳು ತುಂಬಿಯೇ ಬರಲಿ, ಸೋಯ ನೀರೇ. ಧೀರ ಶೂರ ಮಗ ಪುಟಿದೋ ಬರಲಿ, ಮೂರು ಲೋಕದಿ ಕೀರುತಿ ತರಲಿ, ಸೋಯ
ಏನ್ ನಡೆಯುತ್ತಿದೆ?
ನೀ.
ಓ ಮಹಾರಾಜರು,
ಇದೇನು ನಡೆಯುತ್ತಿದೆ ಇಲ್ಲಿ? ಬೆಳಗಿನಲ್ಲಿ ರಾಹುಲನನ್ನು ಶಿಕ್ಷಿಸಿದೆಯಂತೆ, ಈಗ ನೋಡಿದರೆ ಇಲ್ಲಿ ಹೀಗೆ. ಏನಿದೆಲ್ಲ?
ಓ, ಪ್ರಭುಗಳವರೆಗೂ ದೂರು ಬಂದಿದೆಯೇನು?
ದೂರಿನ ಮಾತಲ್ಲ ಅದು. ಅಲ್ಲದೆ ದೂರಿನ ವಿಚಾರಣೆಗಾಗಿಯೂ ನಾನಿಲ್ಲಿ ಬಂದಿಲ್ಲ. ಆದರೆ ಇಡೀ ಸಾಮ್ರಾಜ್ಯ ನಿನ್ನತ್ತಲೇ ನೋಡುತ್ತಿದೆ ಎಂಬುದನ್ನು ಮರೆಯಬೇಡ. ಅದನ್ನು ನೆನಪಿಸಲು.
ಅಂದರೆ ತಮ್ಮ ಮಾತಿನ ಅರ್ಥ?
ಯಶೋಧರ, ನಮ್ಮ ಸಾಮ್ರಾಜ್ಯದ ಚರಿತ್ರೆ ಗೊತ್ತೇ ಇರಬೇಕಲ್ಲವೇ? ಈ ಸಾಮ್ರಾಜ್ಯವನ್ನು ಕಟ್ಟಲು ಅದೆಷ್ಟೋ ಯುದ್ಧ, ಬಲಿದಾನ, ಅದೆಷ್ಟು ಜನರ ತ್ಯಾಗ ಇದೆ ಎಂಬುದು ಇತಿಹಾಸದ ಬೇರುಗಳಾದ ನಿನ್ನೆಯ ದಿನಗಳನ್ನು ಮರೆಯಬಾರದು ಮಗು.
ನಿನ್ನೆಯ ದಿನಗಳನ್ನು ಮರೆತಿಲ್ಲ. ನಿನ್ನೆಯ ದಿನಗಳನ್ನು ಮರೆಯಲಾಗದೆ ಇಂದು ನಾನು ತಳಮಳಿಸುತ್ತಿದ್ದೇನೆ. ವರ್ತಮಾನದ ಒಂದೊಂದು ಕ್ಷಣವು ನನಗೆ ಯುಗಗಳಂತೆ ಕಂಡು ಬರುತ್ತಿದೆ.
ಯಾಕೆ? ಹರಿಕತೆ ಮಾಡುವವರು, ಪಾರಾಯಣ ಹೇಳುವವರು, ಭಜನೆ ಮಾಡುವ ಸಖಿಯರು, ಚದುರಂಗದ ಗೆಳತಿಯರು ಎಲ್ಲರೂ ಸಕಾಲಕ್ಕೆ ಬರುತ್ತಿಲ್ಲವೇನು?
ಬರುತ್ತಿದ್ದಾರೆ ಮಹಾಪ್ರಭು. ಆದರೂ
ಆದರೂ
ಆದರೂ ನನ್ನ ಭೂತ ಕಾಲದ ನೆನಪುಗಳು.
ಇಲ್ಲ ಮಗು, ಭೂತಕಾಲದ ನೆನಪುಗಳು ನಿನ್ನನ್ನು ಕಾಡಬಾರದು. ಭವಿಷ್ಯತ್ತಿನ ಕನಸು ನಿನ್ನನ್ನು ಕಾಡಬೇಕು.
ಆದರೆ ವರ್ತಮಾನ ಮಹಾಪ್ರಭು,
ಯಶೋಧರ, ನೀನೇ ಹೀಗೆ ಹೇಳಿದರೆ ವಾನಪ್ರಸ್ಥಕ್ಕೆ ಹೋಗಬೇಕೆಂದುಕೊಂಡಿರುವ ನನ್ನ ಬಾಳಿನ ಗತಿಯನ್ನು, ಈ ಅಖಂಡ ಸಾಮ್ರಾಜ್ಯದ ಗತಿಯನ್ನು, ತಲತಲಾಂತರದ ಸಿಂಹಾಸನದ ಗತಿಯನ್ನು, ರಾಹುಲನನ್ನು ಬೆಳೆಸಿ ಸಕಲ ಗುಣ ಸಂಪನ್ನನಾಗಿ ಮಾಡಿ ಸಿಂಹಾಸನವನ್ನು ತುಂಬಿಸಬೇಕು. ಪಟ್ಟಾಭಿಷೇಕ ಆಗಬೇಕಾಗಿದ್ದ ಸಿದ್ಧಾರ್ಥ ಜಗತ್ತಿಗೆ ಬೆಳಕು ತೋರುತ್ತೇನೆಂದು ಮಧ್ಯರಾತ್ರಿಯ ಕತ್ತಲನ್ನು ಸೀಳಿ ಹೋಗಿಬಿಟ್ಟ. ನೀನು ನೀನು ರಾಹುಲನನ್ನು ಬೆಳಕಿನೆಡೆಗೆ ನಡೆಸಬೇಕು ತಾಯಿ.
ಮಹಾಪ್ರಭು, ನಾನೇ ಘೋರ ಕತ್ತಲೆಯಲ್ಲಿದ್ದೇನೆ. ನನ್ನನ್ನೇ ಇಡೀ ಅಂಧಕಾರ ಮುಸುಕುತ್ತಿರುವಾಗ ನಾನು ಯಾರಿಗೆ ಬೆಳಕು ನೀಡಲಿ? ನಾನು ಯಾರಿಗೆ ಬೆಳಕು ನೀಡಲಿ? ಯಾರಿಗೆ ಬೆಳಕು ನೀಡಲಿ?
ಎಲ್ಲರೂ ಬಂದಿದ್ದಾರೆ.
ಬಂದಿದ್ದಾರೆ ಭಗವಾನ್. ಆದರೆ ಕಪಿಲ ವಸ್ತುವಿನಿಂದ ರಾಣಿ ಯಶೋಧರೆಯವರು ಬರುವವರಿದ್ದರು, ಇನ್ನೂ ಬರಲಿಲ್ಲ.
ಎಲ್ಲರೂ ಅವರಿಗಾಗಿ ಕಾಯುವುದು ಬೇಡ. ಈ ಸಂಸಾರ ಎನ್ನುವುದು ಒಂದು ಬಂಧನ. ಬ್ರಹ್ಮಚರ್ಯೆಯ ಪರಿಪಾಲನೆಯಿಂದ ಸರ್ವ ಸಮತೆಯನ್ನ ಪಡೆಯಬೇಕು. ಮಾನವರೆಲ್ಲರೂ ನನಗೆ ಸಹೋದರರು. ಎಲ್ಲರ ಹೃದಯದಲ್ಲೂ ಬೆಳಕಿದೆ, ಅದನ್ನು ದೈದಪ್ಯಮಾನವಾಗಿ ಬೆಳೆಸಬೇಕು. ಚಿಂತೆಯೇ ಕಷ್ಟ, ಚಿಂತೆಯನ್ನ ಬಿಟ್ಟು ಬಿಡಬೇಕು. ಆಸೆಯೇ ದುಃಖಕ್ಕೆ ಕಾರಣ. ಅರ್ಥವಾಯಿತೇ?
ಸಂಪೂರ್ಣವಾಗಿ ಅರ್ಥವಾಯಿತು ಮಹಾಸ್ವಾಮಿ, ಸಂಪೂರ್ಣ.
ಯಾರು ತಾಯಿ?
ನಾನು ಭಗವಾನ್, ಸತ್ತು ಹೋದ ಮಗನನ್ನು ಉಳಿಸಿಕೊಡಿ ಎಂದು ಕಾಡಿದ ಬೇಡಿದ.
ಭಗವಾನ್, ಸತ್ತು ಹೋದ ಮಗನ ಹೆಣವನ್ನು ತಂದು ಜೀವ ಕೊಡಿಸಿ ಎಂದವಳು.
ಭಗವಾನ್, ತಾವು ಸಾವು ಕಾಣದ ಮನೆಯ ಸಾಸಿವೆಯ ತಾರವ್ವ ಎಂದಾಗ ಬರಿಯ ಸಾಸಿವೆ ಕಾಳು, ಬರಿಯ ಸಾಸಿವೆ ಕಾಳು ಎನ್ನುತ್ತಾ ಹೋದವಳು ಭಗವಾನ್.
ತಾಯಿ, ಸಾಸಿವೆ ಕಾಳನ್ನು ನೀಡು, ನಿನ್ನ ಮಗನ ಜೀವವನ್ನು ಉಳಿಸುತ್ತೇನೆ.
ತಪ್ಪಾಯಿತು ಭಗವಾನ್. ಎಲ್ಲೆಲ್ಲ ತಿರುಗಾಡಿ ಎಷ್ಟೆಲ್ಲ ಮನೆ ಬಾಗಿಲು ತಟ್ಟಿ ಕೇಳಿದರೂ ಸಾವಿಲ್ಲದ ಮನೆ ಇಲ್ಲ. ಸಾವು ನನ್ನ ತೊಂದರೆ ಅಲ್ಲ. ನಾನು ತಮ್ಮನ್ನು ವೃಥಾ ಕಾಡಿಸಿದೆ.
ನಾನು ಮೊದಲೇ ಹೇಳಿದೆ, ಸಾವು ನೋವುಗಳಿಗೆ ದುಃಖ ಪಡುವುದನ್ನು ಬಿಟ್ಟು ಬಿಡಬೇಕು. ಸಾವು ಹುಟ್ಟಿನ ಸಂಗಾತಿ. ಸಾವು ಹುಟ್ಟನ್ನ ನೆರಳಿನಂತೆ ಹಿಂಬಾಲಿಸುತ್ತಿರುತ್ತದೆ. ಶರೀರಕ್ಕೆ ಆದಿ ಇದ್ದಂತೆ ಅಂತ್ಯವೂ ಇರುತ್ತದೆ. ಆದರೆ ಆತ್ಮ ಅಮರ. ಈ ಸಾವು ನೋವುಗಳಿಗೆ ದುಃಖ ಪಡುವುದನ್ನ ಬಿಟ್ಟು ಬಿಡಬೇಕು. ತಿಳಿಯಿತೆ?
ಏ ನನ್ನ ಪ್ರಾಣಿ, ಯಾಕೆ ಹೀಗೆ ಕುಳಿತಿದ್ದೀಯ ಬಂಡೆಯಂತೆ?
ಯಾರು ಯಾರು ನೀನು?
ನಾನು ಯಾರು? ನಾನು ಯಾರು? ನಿನ್ನ ಪಾಲಿನ ಯಮ. ಅಂಗಲಿಮಾರ, ಅಂಗಲಿಮಾರ. ಈಗ ಭಯವಂತೆ ನೀನಾರು?
ನಾನು ಭಿಕ್ಷು.
ಭಿಕ್ಷು, ಭಿಕ್ಷು. ಈ ದಿನ ನೀನು ನನಗೆ ಭಿಕ್ಷೆ. ನಿನ್ನನ್ನು ಕೊಂದು ನನ್ನ ಕೊರಳಿಗೆ ಮಾಲೆ ಮಾಡುವೆ.
ನೀನು ಕೊಲ್ಲುವುದು ನನ್ನ ದೇಹವನ್ನ ಮಾತ್ರ, ನನ್ನ ಆತ್ಮವನ್ನ ಕೊಲ್ಲಲಾರೆ.
ಆತ್ಮ, ಆತ್ಮ ಎಲ್ಲಿದೆ ಅದು? ಎಲ್ಲಿದೆ ಅದು?
ಅದು ನಿನ್ನ ಕಣ್ಣಿಗೆ ಕಾಣುವುದಿಲ್ಲ, ಅದಕ್ಕೆ ಆಕಾರವಿಲ್ಲ, ವಾಸನೆ ಇಲ್ಲ.
ಏ ನರಪ್ರಾಣಿ, ಈ ಬೊಗಳೆಗಳೆಲ್ಲ ನನಗೆ ಬೇಡ. ಈಗ ನೀನು ಮೃತ್ಯುವಿನ ಮನೆಯೊಳಗೆ ಕಾಲಿಡುತ್ತಿರುವೆ, ಸಿದ್ಧನಾಗು.
ನಿನ್ನ ಬಯಕೆ ಈಡೇರದು.
ನನ್ನ ಕಂಡರೆ ಕೂಗುವವರನ್ನು ನೋಡಿದ್ದೇನೆ, ಭಯದಿಂದ ಗಡಗಡಗಡ ನಡುಗುವವರನ್ನು ನೋಡಿದ್ದೇನೆ, ಚೀರುವವರನ್ನು ನೋಡಿದ್ದೇನೆ, ಇದ್ದಲ್ಲಿಯೇ ಪ್ರಾಣ ಬಿಟ್ಟವರನ್ನು ನೋಡಿದ್ದೇನೆ. ಆದರೆ ಈ ನರಪ್ರಾಣಿ ಒಂದೀತು ಕದಲುವುದಿಲ್ಲ, ಕಣ್ಣುಗಳು ಚದರುವುದಿಲ್ಲ. ಆತನ ಕಣ್ಣುಗಳಲ್ಲಿ ಏನೋ ಮಾಂತ್ರಿಕತೆ ಇದೆ, ಜಗವನ್ನು ಮರುಳು ಮಾಡುವ ಮಾಂತ್ರಿಕತೆ, ಕರುಣೆ ಮೂಡುವ ಮಾಂತ್ರಿಕತೆ. ಇಲ್ಲ ಇಲ್ಲ, ಮಾರನಲ್ಲಿ ಕರುಣೆಗೆ ಸ್ಥಾನವಿಲ್ಲ.
ಯಾಕೆ ನಿಂತೆ? ಯಾಕೆ ಹಾಗೆ ನಿಂತಿರುವೆ ಮಗು?
ಮಗು? ಯಾರ ಮಗು? ಎಲ್ಲಿ ಮಗು? ನಾನು ದರೋಡೆಕೋರ, ಕೊಲೆಗಡುಕ, ಎಲ್ಲೇ ಮಗು ಇಲ್ಲ.
ಹಾಗೆ ಹೇಳಿದವರು ಯಾರು ಮಗು? ಮಗು ಬೇರೆಲ್ಲಿಯೂ ಇಲ್ಲ, ನಿನ್ನೊಳಗೆ ಇದ್ದಾನೆ. ನಿನ್ನ ಕಣ್ಣುಗಳನ್ನು ನೋಡು, ಮಗುವಿನಂಥ ಕಣ್ಣುಗಳು. ಎಷ್ಟೊಂದು ಮುಗ್ಧತೆ ಇದೆ ಆ ಕಣ್ಣುಗಳಲ್ಲಿ. ಮಗು, ಯಾಕೆ ಹಾಗೆ ನಿಂತೆ?
ನನ್ನ ಕಂಡರೆ ನಿನಗೆ ಭಯವಾಗುವುದಿಲ್ಲವೇ? ಏಕೆ ಓಡಿ ಹೋಗಬೇಕೆನಿಸುವುದಿಲ್ಲವೇ?
ಭಯ, ಭಯ, ಯಾರಿಗೆ ಯಾರ ಭಯ? ಎಲ್ಲ ಭಯಗಳನ್ನು ಮೀರುವುದೇ ನಿರ್ಭಯತೆ. ಭಯದಿಂದ ಹಿಂಸೆ, ಹಿಂಸೆಯಿಂದ ಭಯ. ಮಗು, ಯಾಕೆ ಹಾಗೆ ನಿಂತಿರುವೆ?
ಮಗು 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 ಎಂದು ನನ್ನನ್ನು ಕೊಲ್ಲುತ್ತಿರುವೆ. ನಿಜವಾಗಿಯೂ ನಾನು ಮಗುವೇನು?
ನಿಜ, ನಿಜ, ನಿಜವಾಗಿಯೂ ನೀನು ಮಗು, ರಾಕ್ಷಸನಲ್ಲ.
ಮಗು ಮಗು, ನನ್ನನ್ನು ಇಲ್ಲಿಯವರೆಗೂ ಮಗು ಎಂದು ಯಾರೂ ಕರೆದವರಿಲ್ಲ. ನನ್ನೊಳಗೂ ಮಗುವಿನ ಹೃದಯ ಇದೆ ಎಂದು ಯಾರೂ ಕಾಣಲಿಲ್ಲ.
ಎಲ್ಲ ಸ್ಥಿತಿಯಲ್ಲೂ ದುಃಖ ಇರುತ್ತದೆ. ಹುಟ್ಟು, ಜೀವನ, ಮರಣ, ಆರಂಭ, ವಿಕಾಸ, ಲಯ, ಈ ಎಲ್ಲ ಸ್ಥಿತಿಯಲ್ಲೂ ದುಃಖ ಇರುತ್ತದೆ. ಈ ದುಃಖಕ್ಕೆ ಕಾರಣ ಆಸೆ, ಮೋಹ, ಆಸಕ್ತಿ. ಇವುಗಳಿಂದ ಹುಟ್ಟುವುದು ನೈತಿಕ ಅಧಪತನ. ಈ ಪ್ರವೃತ್ತಿಗಳನ್ನೆಲ್ಲ ಮೀರಬೇಕು, ತೊರೆಯಬೇಕು, ಜಯಿಸಬೇಕು. ಆಸೆ ಇದ್ದವನಿಗೆ ಮಾತ್ರ ಭಯ ಇರುತ್ತದೆ, ತಿಳಿಯಿತೆ? ಸರಿ, ಯಾರಾದರೂ ಏನಾದರೂ ಹೇಳುವುದಿದೆಯೇ?
ಭಗವಾನ್, ಆಮ್ರಪಾಲಿಯು ತಮ್ಮನ್ನು ನೋಡಲು ಆಗಮಿಸಿದ್ದಾರೆ ಭಗವಾನ್.
ಭಗವಾನ್, ನಮಸ್ಕರಿಸುತ್ತಿದ್ದೇನೆ.
ಸರ್ವ ಮಂಗಳವಾಗಲಿ, ಸಕಲ ಸಂಪದ ಉಂಟಾಗಲಿ.
ನಿತ್ಯ ಸುಮಂಗಲಿಯಾದ ನನ್ನಂತ ಹೆಂಗಸಿಗೆ ಸರ್ವಮಂಗಲದ ಮಾತೇಕೆ ಭಗವಾನ್?
ಹೆಂಗಸರಲ್ಲಿ ಅವರಿವರೆಂಬ ಭಾವನೆ ಇಲ್ಲ, ಭೇದ ಸಲ್ಲ.
ಏನು, ನಾನು ಎಲ್ಲ ಹೆಂಗಸರ ಗುಂಪಿಗೆ ಸೇರುತ್ತೇನೆ?
ಅದಕ್ಕ್ಯಾಕೆ ಅನುಮಾನ? ನೀನು ದೇಹದಲ್ಲಿ ಮೈಲಿಗೆಯಾದರೂ ಮನಸ್ಸಿನಲ್ಲಿ ಪವಿತ್ರಳೇ ಆಗಿರುವಿ.
ಹಾಗಾದರೆ ಹಾಗಾದರೆ ನನಗೆ ದೀಕ್ಷೆ ನೀಡಿ ಭಗವಾನ್, ನನಗೆ ದೀಕ್ಷೆ ನೀಡಿ.
ಭಕ್ತೆ, ಒತ್ತಾಯ ಮಾಡಬೇಡ. ನೀನು ಇದ್ದಲ್ಲಿಯೇ ಎಲ್ಲವನ್ನ ಸಾಧಿಸಬಹುದು.
ಇಲ್ಲ, ನನಗಿದ್ದಲ್ಲಿಯೇ ಸಿಗುವ ಇಂಥದ ಭೋಗ ಸಾಕಾಗಿದೆ. ನಾನು ಈ ಊರಿಗೆ ಬಂದಾಗ ಏನೂ ಇಲ್ಲದ ದರಿದ್ರ ಅವಸ್ಥೆಯಲ್ಲಿದ್ದೆ. ಬೇಡಿ ಬೇಡಿ ತಿನ್ನುತ್ತಿದ್ದೆ. ಕಾಲಕ್ರಮೇಣ ಹರಿಯ ಉಕ್ಕಿ ಬಂದಿತು, ಹೂವಾಗಿ ಅರಳಿ ನಿಂತೆ. ನನ್ನನ್ನು ನೋಡಿ ಈ ಊರು ನಡುಗಿ ಹೋಯಿತು. ಸುಮಂಗಲಿಯರು ಬೆಚ್ಚಿ ಕಂಗೆಟ್ಟರು. ನಾನು ತಿರುಗಿ ನೋಡಲಿಲ್ಲ. ನನ್ನ ಮನೆಯ ಮುಂದೆ ನನ್ನ ಸುಖದ ಸುಪ್ಪತ್ತಿಗೆಯ ಮಕ್ಕಳಿಗಾಗಿ ಸಾಲು ಸಾಲು ಜನರು. ಮದುವೆಯಾದವರು, ಆಗುವವರು, ನಿರಾಶರಾದವರು.